ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಇಂತಹ ವ್ಯಕ್ತಿಗಳ ಜೊತೆ ಇದ್ದರೆ ನಿಮ್ಮ ಜೀವನ ಸರ್ವನಾಶವಾಗುತ್ತದೆ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆಚಾರ್ಯ ಚಾಣಕ್ಯರು ನಾವು ಎಂತಹ ವ್ಯಕ್ತಿಗಳೊಂದಿಗೆ ಇರಬೇಕು ಹಾಗೂ ಎಂತಹ ವ್ಯಕ್ತಿಗಳೊಂದಿಗೆ ಇರಬಾರದೆಂದು ತಮ್ಮ ನೀತಿಯಲ್ಲಿ ತಿಳಿಸಿದ್ದಾರೆ. ಚಾಣಕ್ಯನ ನೀತಿಗಳು ವಿಚಿತ್ರವಾಗಿದ್ದರೂ ಸಹ ತುಂಬಾ ಉಪಾಯಕಾರಿಯಾಗಿವೆ. ಚಾಣಕ್ಯನಿಗೆ ರಾಜಕೀಯವಲ್ಲದೆ ಸಮಾಜದ ಎಲ್ಲಾ ವಿಷಯಗಳ ಮೇಲೆ ಜ್ಞಾನವಿತ್ತು. ಈ ಜ್ಞಾನದ ಆಧಾರದ ಮೇಲೆ ಚಾಣಕ್ಯನ ನೀತಿಗಳಲ್ಲಿ ಮಾನವ ಜೀವನಕ್ಕೆ ಸಂಬಂಧಿಸಿದ ಆಚರಣಾತ್ಮಕ ವಿಷಯಗಳನ್ನ ವಿವರಿಸಲಾಗಿದೆ. ಚಾಣಕ್ಯನ ನೀತಿಗಳು ಮಾನವನ ಒಳ್ಳೆಯ ಹಾಗೂ ಕೆಟ್ಟದರ ಬಗ್ಗೆ ವಿವರಿಸುತ್ತವೆ. ಒಬ್ಬ ವ್ಯಕ್ತಿ ಈ ಏಳು ರೀತಿಯ ಜನರೊಂದಿಗೆ ದೂರವಿರಬೇಕೆಂದು, ಇಲ್ಲವೆಂದರೆ ಯಾವಾಗಲೂ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ ಎಂದು ಆಚಾರ್ಯ ಚಾಣಕ್ಯರ ನೀತಿಯಲ್ಲಿ ಉಲ್ಲೇಖಿಸಲಾಗಿದೆ. ಮೊದಲನೆಯದಾಗಿ, ಯಾರ ಬಗ್ಗೆಯೂ ಹಾಗೂ ಯಾವುದರ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳದವರು. ಒಬ್ಬ ಮೂರ್ಖ ಶಿಷ್ಯನಿಗೆ ಸಲಹೆಯನ್ನ ನೀಡುವುದು ಪ್ರಯೋಜನವಿಲ್ಲವೆಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಮೂರ್ಖರು ಅವರು ಮಾಡಬೇಕೆಂದುಕೊಂಡಿದ್ದು ಮಾತ್ರ ಮಾಡುತ್ತಾರೆ. ಮೂರ್ಖ ಶಿಷ್ಯ ಎಂದರೆ ಯಾರನ್ನೂ ಇಡಿಸಿಕೊಳ್ಳದವನು. ಯಾರ ಮಾತನ್ನು ಕೇಳದ ವ್ಯಕ್ತಿಗಳಿಗೆ ಜ್ಞಾನವನ್ನ ನೀಡುವುದೆಂದರೆ ಸಮಯವನ್ನ ಹಾಳು ಮಾಡಿಕೊಳ್ಳುವುದು ಅಷ್ಟೇ. ಇಂತಹ ಮೂರ್ಖರನ್ನ ಅನುಸರಿಸುತ್ತಾ ತಮ್ಮ ಸಮಯವನ್ನ ವ್ಯರ್ಥ ಮಾಡಿಕೊಳ್ಳುವವರು ಸಹ ಸಮಸ್ಯೆಗಳಿಗೆ ಗುರಿಯಾಗುತ್ತಾರೆ. ಎರಡನೆಯದಾಗಿ, ತಮ್ಮ ಇಷ್ಟಾನುಸಾರವಾಗಿ ನಡೆಯುವ ಮಹಿಳೆಯರು. ಯಾರ ಮಾತೂ ಸಹ ಕೇಳದೆ ತನಗಿಷ್ಟ ಬಂದಂತೆ ನಡೆಯುವ ಸ್ತ್ರೀಯರನ್ನು ತಮ್ಮ ಜೊತೆ ಕರೆದೊಯ್ಯಬಾರದೆಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಕುಟುಂಬವನ್ನ ನೋಡಿಕೊಳ್ಳದ ಹಾಗೂ ಅತ್ತೆ, ಮಕ್ಕಳು, ಗಂಡ ಮತ್ತು ತಂದೆ ತಾಯಿಯರ ಬಗ್ಗೆಯೂ ಸಹ ಆಲೋಚನೆ ಮಾಡದ ಸ್ತ್ರೀಯರನ್ನು ದೂರವಿಡುವುದೇ ಒಳ್ಳೆಯದು ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮೂರನೆಯದಾಗಿ, ಹಣದ ಬಗ್ಗೆ ಆಲೋಚನೆ ಮಾಡುವವರು. ಯಾವಾಗಲೂ ಬರೀ ಹಣದ ಬಗ್ಗೆ ಆಲೋಚನೆ ಮಾಡುವವರು ಇರುತ್ತಾರೆ. ಅಂದರೆ ಹಣ ಖರ್ಚಾಗುತ್ತದೆ ಎಂದು ನಿತ್ಯ ಅವಶ್ಯಕತೆಗಳಿಗೂ ಸಹ ಹಣವನ್ನ ಖರ್ಚು ಮಾಡದೆ ತುಂಬಾ ನೀಚವಾಗಿ ಜೀವಿಸುತ್ತಾ ಇರುತ್ತಾರೆ. ಅಂತಹ ವ್ಯಕ್ತಿಗಳು ತಮ್ಮ ಹಣವನ್ನು ಒಳ್ಳೆಯ ಕೆಲಸಗಳಿಗೂ ಸಹ ಉಪಯೋಗಿಸುವುದಿಲ್ಲ. ಇಂಥವರಿಗೆ ಯಾವಾಗಲೂ ಸಮಸ್ಯೆಗಳು ಸುತ್ತುವರಿಯುತ್ತಾ ಇರುತ್ತವೆ. ಅಂತವರ ಹಣ ಅವರ ಮರಣದ ನಂತರ ಬೇರೆಯವರ ಪಾಲಾಗುತ್ತದೆ. ಇವರು ಕೇವಲ ಹಣದ ಬಗ್ಗೆ ಆಲೋಚನೆ ಮಾಡುತ್ತಾ ಇರುತ್ತಾರೆ. ಹೀಗೆ ಕೇವಲ ಹಣದ ಬಗ್ಗೆ ಮಾತ್ರ ಆಲೋಚನೆ ಮಾಡುವವರ ಜೊತೆ ಇರಬಾರದೆಂದು ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ. ನಾಲ್ಕನೆಯದಾಗಿ, ಯಾವಾಗಲೂ ಸಮಸ್ಯೆಗಳನ್ನ ವಿವರಿಸುವವರು. ಆಚಾರ್ಯ ಚಾಣಕ್ಯರ ಪ್ರಕಾರ ಯಾವಾಗಲೂ ಸಮಸ್ಯೆಗಳನ್ನ ವಿವರಿಸುವ ವ್ಯಕ್ತಿಗಳಿಂದ ದೂರವಿರಬೇಕು. ಅವರು ಯಾವಾಗಲೂ ಪ್ರತಿಕೂಲ ವಿಷಯಗಳನ್ನ ಮಾತ್ರ ಮಾತನಾಡುತ್ತಾ ಇರುತ್ತಾರೆ. ಅಂತವರ ಸಹವಾಸವನ್ನ ಮಾಡುವುದರಿಂದ ಪ್ರತಿಕೂಲ ಯೋಚನೆಗಳು ನಿಮಗೂ ಸಹ ಬರುತ್ತವೆ. ಆಗ ನೀವು ನಿಮ್ಮ ಒಳ್ಳೆಯದರ ಬಗ್ಗೆ ಆಲೋಚಿಸಲು ಸಹ ಸಾಧ್ಯವಾಗುವುದಿಲ್ಲ. ಇದರಿಂದ ಯಾವಾಗಲೂ ಫಿರ್ಯಾದು ಮಾಡುವಂತಹ ವ್ಯಕ್ತಿಯಿಂದ ದೂರವಿರುವುದೇ ಬುದ್ಧಿವಂತರ ಲಕ್ಷಣ. ಐದನೆಯದಾಗಿ, ಅಸೂಹ್ಯ ಪಡುವ ವ್ಯಕ್ತಿಗಳು. ಚಾಣಕ್ಯ ನೀತಿಯ ಪ್ರಕಾರ ಒಬ್ಬರನ್ನು ನೋಡಿ ಯಾವಾಗಲೂ ಅಸೂಹ್ಯ ಪಡುವಂತಹ ಸ್ವಾರ್ಥಿಗಳಿಗೆ ದೂರವಾಗಿರಬೇಕು. ಸವಾಲಿನಿಂದ ಕೂಡಿದ ಪರಿಸ್ಥಿತಿಯಲ್ಲಾದರೂ ಸಹ ಅಂತವರಿಂದ ಸಹಾಯವನ್ನ ಕೇಳಬಾರದು. ಏಕೆಂದರೆ ಅಂತಹ ವ್ಯಕ್ತಿಗಳ ದುರಾಸೆ ಅಸೂಹ್ಯ ಪರವಾಗಿ ನಿಮಗೆ ಹಾನಿ ಮಾಡುತ್ತದೆ. ಅಸೂಹ್ಯ ಪಡುವವರು ಒಳ್ಳೆಯ ಮತ್ತು ಕೆಟ್ಟದರ ನಡುವೆ ಇರುವಂತಹ ವ್ಯತ್ಯಾಸವನ್ನು ಗುರುತಿಸುವುದಿಲ್ಲ. ಅವರು ಬೇರೆಯವರ ಸಂತೋಷವನ್ನು ನೋಡಿ ಸಂತೋಷ ಪಡುವುದಿಲ್ಲ. ಬೇರೆಯವರ ವಿಜಯವನ್ನು ನೋಡಿ ಅಸೂಹ್ಯ ಪಡುತ್ತಾರೆ. ಬೇರೆಯವರು ಬಾಧೆ ಪಡಲಿ ಎಂದು ಕೋರಿಕೊಳ್ಳುತ್ತಾರೆ. ಆರನೆಯದಾಗಿ, ದುರ್ಮಾರ್ಗದಲ್ಲಿ ಇರುವವರನ್ನು ನಂಬಬಾರದು. ದುರಹಂಕಾರಿಗಳ ಜೊತೆ, ದುರ್ಮಾರ್ಗಿಗಳ ಜೊತೆ ಸೇರಬಾರದೆಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಏಕೆಂದರೆ ಇವರು ನಿಮಗೆ ಯಾವ ಪ್ರಯೋಜನವನ್ನೂ ಸಹ ಮಾಡುವುದಿಲ್ಲ, ಕೇವಲ ಹಾನಿ ಮಾತ್ರ ಮಾಡುತ್ತಾರೆ. ಒಬ್ಬ ವ್ಯಕ್ತಿ ಮುಂದೆಯಿಂದ ದಾಳಿ ಮಾಡಿದರೆ ಅದನ್ನು ನೀವು ಪ್ರತ್ಯಕ್ಷವಾಗಿ ನೋಡಬಹುದು. ಆದರೆ ಒಬ್ಬ ಸ್ವಾರ್ಥಿ ಹಿಂದೆಯಿಂದ ದಾಳಿ ಮಾಡುತ್ತಾನೆ, ಅದು ನಿಮಗೆ ಕಾಣಿಸುವುದಿಲ್ಲ. ಅಂತಹ ವ್ಯಕ್ತಿಗಳ ಜೊತೆ ಇರಬಾರದು. ಏಳನೆಯದಾಗಿ, ಅತಿಯಾಗಿ ಕೋಪಗೊಳ್ಳುವ ವ್ಯಕ್ತಿ. ಯಾವಾಗಲೂ ಅತಿಯಾಗಿ ಕೋಪ ಮಾಡಿಕೊಳ್ಳುವವರ ಜೊತೆ ಯಾವಾಗಲೂ ಅತಿಯಾಗಿ ಕೋಪ ಮಾಡಿಕೊಳ್ಳುವವರ ಸಹವಾಸವನ್ನ ಮಾಡಬಾರದೆಂದು ಚಾಣಕ್ಯರು ಹೇಳಿದ್ದಾರೆ. ಮನುಷ್ಯನಿಗೆ ಅತಿದೊಡ್ಡ ಶತ್ರು ಕೋಪ. ಕೋಪದಲ್ಲಿರುವ ವ್ಯಕ್ತಿ ಇತರರನ್ನು ಬಾಧೆಪಡಿಸುತ್ತಾನೆ. ಕೋಪದಲ್ಲಿರುವಂತಹ ವ್ಯಕ್ತಿಗೆ ಒಳ್ಳೆಯ ಮತ್ತು ಕೆಟ್ಟದ್ದರ ನಡುವೆ ಇರುವಂತಹ ವ್ಯತ್ಯಾಸಗಳು ತಿಳಿಯುವುದಿಲ್ಲ. ಅವರು ತಮ್ಮ ಸಂತೃಪ್ತಿಯ ಮೇಲೆ ಮಾತ್ರ ದೃಷ್ಟಿಯನ್ನು ಇಡುತ್ತಾರೆ. ಅಂತಹ ವ್ಯಕ್ತಿಗಳು ಶತ್ರುಗಳಿಗಿಂತ ಅಪಾಯಕಾರಿ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ.
ವೀಕ್ಷಕರೇ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಹೊಸ ವಿಡಿಯೋಗಳಿಗಾಗಿ ನಮ್ಮ ಜ್ಞಾನಬಿಂದು ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.